ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ರಸ_ರಾಗ ಗಂಧರ್ವ ಶ್ರೀಯುತ ಶಶಿಧರ್ ಕೋಟೆ ಅವರ ಜೊತೆಗಿನ ಮಾತುಕತೆಯ ಮೂರನೇ ಭಾಗವಿದು.
ಹರಿವರಾಸನಂ ವಿಶ್ವಮೋಹನಂ ಹರಿದಧೀಶ್ವರಂ ಆರಾಧ್ಯ ಪಾದುಕಂ ಅರಿವಿಮರ್ದನಂ ಸ್ವಾಮಿ ನಿತ್ಯ ನರ್ತನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
ಬನ್ನಿ ಪ್ರಿಯ ವೀಕ್ಷಕರೇ, ಶಶಿಧರ್ ಕೋಟೆಯವರ ಜೊತೆ ಮಾತನ್ನು ಮುಂದುವರಿಸೋಣ.
ಸಂಗೀತದವರಿಗೆ ಅಥವಾ ಕಲಾವಿದರಿಗೆಲ್ಲ ದೇವರ ಮೇಲೆ ಎಷ್ಟು ಭಕ್ತಿ ಭಕ್ತಿ ಹೆಚ್ಚಾದಷ್ಟು ನಮ್ಮ ಒಂದು ಇನ್ವಾಲ್ವ್ಮೆಂಟ್ ಜಾಸ್ತಿ ಅಷ್ಟೇ.
ಹೌದು.
ಅದು ನೀವು ಅದು ಒಂದು ಪೂಜೆ, ನೀವು ಹೇಳಿದಾಗೆ ಈಗ ಸರಸ್ವತಿ ಪೂಜೆ ಅದು. ನನಗೆ ಎಷ್ಟೋ ಸಲ ಎಷ್ಟೋ ಸಲ ಹೌದು ಹೌದು ಎಷ್ಟೋ ಸಲ ನಾವು ಜಪಗೆ ಪೂಜೆ ಗೀಜೆಲ್ಲ ಹೆಚ್ಚು ಮಾಡದಿರ್ಬೋದು, ಬಟ್ ಈ ಸಂಗೀತದ ಪೂಜೆ ಸಿಗುವ ಒಂದೊಂದು ಪುಣ್ಯ ಇದೆಯಲ್ಲ, ಆದ್ರೆ ಅದರಲ್ಲಿ ಮೂಲ ನಾವು ಆಧ್ಯಾತ್ಮಕ್ಕೆ ಹೋದ್ರು ಅದೇ ಅಲ್ವಾ, ನಾವೆಲ್ಲರೂ ಸಚ್ಚಿದಾನಂದ ಸ್ವರೂಪಿಗಳು ಅಂತ ಹೇಳಿ ಆಧ್ಯಾತ್ಮದಲ್ಲಿ ಹೇಳೋದು, ಉಪನಿಷತ್ ವಾಕ್ಯವೇ ಅದು, ತತ್ವಮಸಿ.
ಕಲೆಯೇ ದೈವದ ಸಾಕ್ಷಾತ್ಕಾರ. ಹೌ- ಹೌದು ಹೌದು.
ನಾವು ಸತ್ಯರಾಮ್ ಎಸ್, ನಾವು ಮೂಲ ನಮ್ದು ಬೇರೆ ಉತ್ತರ ಸಿಗುದಿಲ್ಲ ನಮಗೆ.
ಕಾರೇಣ ದೈವಂ ಪಶ್ಯತು.
ಈಗೆಲ್ಲ ಸೃಷ್ಟಿಯ ಒಂದು ಹೇಗಾಯ್ತು ಅದು ಇದೆಲ್ಲ ಪ್ರಶ್ನೆಗಳು ಬಂದಾಗ ನಮ್ಮ ಎಲ್ಲ ನಮ್ಮ ಇವರು ಋಷಿಮುನಿಗಳು ಕಂಡುಹಿಡಿದ ಸತ್ಯ ಅದು. ಯಾವ್ದಾದ್ರು ಒಂದು ನಾವು ಒಪ್ಪಲೇಬೇಕಲ್ಲ, ಆದ್ಯಂತರಹಿತವಾದ ಶಕ್ತಿ ಇರಲೇಬೇಕಲ್ಲ.
ಹೌದು
ಆದ್ರೆ ನೀವು ಸಾಕಾರವನ್ನು ನಂಬದೇ ಇರ್ಬೋದು, ನಿರಾಕಾರವನ್ನಂತೂ ನಂಬಲೇಬೇಕಲ್ವ.
ಹೌದು.
ಸಾಕಾರ ಯಾಕೆ ಬೇಕು ನಮಗೆ? ನಿರಾಕಾರಕ್ಕೆ ಒಮ್ಮೆಲೆ ಹೋಲಿಕೆ ಆಗುದಿಲ್ಲ.
ಹೌದು.
ಹಾಗಾಗಿ ಸಾಕಾರದ ಮುಖ್ಯ ನಿಮಗೆಲ್ಲ. ಅದಕ್ಕೆ ದೇವನೊಬ್ಬ ನಾಮ ಹಲವು, ಯಾವ ರೂಪದಲ್ಲಿಯೂ ಬೇಕಾದರೂ ದೇವರನ್ನ ಸ್ಮರಣೆ ಮಾಡಿಕೊಂಡು ಆ ಸಚ್ಚಿದಾನಂದದ ಸ್ವರೂಪದ ಅನುಭವ ಪಡಿಬೇಕಾದ್ರೆ, ಆ ಆನಂದ ಅನುಭವಿಸ್ಬೇಕಾದ್ರೆ ಅದು ನಮ್ಮ ಸನಾತನ ಧರ್ಮದಷ್ಟು ಗಟ್ಟಿ ಯಾವುದಿದೆ?
ಹೌದು. ಹೌದು.
ಅದಕ್ಕೆ ಹೇಳುದು ನಮ್ದು ಧರ್ಮ ನಿಜವಾದ ಧರ್ಮ, ಉಳಿದದೆಲ್ಲ ಮತಗಳು ಅಂತ. ಈ ಸ್ವಲ್ಪ ಟಾಪಿಕ್ ಚೇಂಜ್ ಆಗಿರ್ಬೋದು.
ಹೌದು.
ನಾನು ಸುಮ್ಮನೆ ನಾನು I am not a scholar, ನಾನು ಆಧ್ಯಾತ್ಮದ ಪಂಡಿತನಲ್ಲ, ಧಾರ್ಮಿಕತೆಯಲ್ಲಿ ದೊಡ್ಡ ಸಾಧನೆ ಮಾಡಿದ ಏನೂ ಅಲ್ಲ, ನಾನೊಬ್ಬ ಪುಟ್ಟ ಗಾಯಕ ಅಷ್ಟೇ. ಹಾಗೆ ಬಟ್
ಸಂಗೀತವೇ ಆಧ್ಯಾತ್ಮದ ಒಂದು ಪಂಡಿತ್ ಪಾಂಡಿತ್ಯ.
ಸಂಗೀತ ಕಂಡ ಆಧ್ಯಾತ್ಮದ ಒಂದು ಭಾಗ ಅಂತ ಕಾಣ್ತದೆ ನನಗೆ.
ಖಂಡಿತ.
ಅದು ಭಗವಂತನ ಸೇರ್ಬೇಕಾದ್ರೆ ಈಗ ಪುರಂದರದಾಸರು ಹೇಳಿದಾರಲ್ಲ, ನಾಮ ಸಂಕೀರ್ತನೆ ಅನುದಿನ ಮಾಡ್ಪಗೆ ನರಕ ಭಯಗಳುಂಟೆ. ಪುನಃ ಅದರಲ್ಲಿ ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ಆಧಾರ ಮೂರ್ತಿ ನಿನ್ನ ಪಾದ ಸೇರುವುದಕ್ಕೆ. ಕೊನೆಗೂ ಅಷ್ಟೇ ಭಕ್ತಿಯೇ ಇರುವಂಥದ್ದು. ಮಧುಕರ ವೃತ್ತಿ ಎನ್ನದು ಪದುಮನಾಭನ ಪಾದ ಪದು ಪದುಮ ಮಧುಪವೆಂಬ ಮಧುಕರ ವೃತ್ತಿ. ಕೊನೆಗೂ ನಾಮ ಸಂಕೀರ್ತನೆ.
ಅಮೂರ್ತವಾದ ಒಂದು ರೂ ಅಮೂರ್ತವಾದ ಒಂದು ಶಕ್ತಿಗೆ ನಾವು ಸಂಗೀತದಲ್ಲಿಯೂ ಮೂರ್ತ ರೂಪವನ್ನು ಕೊಡಬಹುದು.
ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿ ಸಂಗೀತ ಹೌದು, ಅಮೃತ ಖಂಡಿತ. ಅದರಲ್ಲಿ ನಮಗೆ ಆ ಸಿಗುವಂತ ಒಂದು ಕಲಿಯುಗದಲ್ಲಿ ಹರಿನಾಮವನ್ನು ನೆನೆದರೆ ಕುಲಕೋಟಿಗಳು.
ಯಾವುದೋ ಒಂದು ಭಕ್ತಿಯ ಗೀತೆಯನ್ನು ಕೇಳಿದಾಗ ಯಾವುದೋ ಒಂದು ಚಿತ್ರ ನಮ್ಮ ಮನಸ್ಸಿನಲ್ಲಿ ಬರ್ತದೆ, ಒಂದು ದೇವರ ಚಿತ್ರ ಆ ಕ್ಷಣಕ್ಕೆ.
ಹೌದು ಹೌದು ಬರ್ತದೆ.
ಅದೇ ಒಂದು ಮೂರ್ತ ರೂಪ ಆಗ್ತದೆ, ದೈವಿಕ ಭಕ್ತಿ ಹುಟ್ಟುತ್ತೆ ಅದರಿಂದ.
ಹಂಡ್ರೆಡ್ ಇದನ್ನು ಕರೆಕ್ಟಾಗಿ ಹೇಳಿದ್ರಿ ನೀವು, ಕರೆಕ್ಟ್. ಅದು ನಮ್ಮಲ್ಲಿ ನಾವು ಯಾವುದೇ ಹಾಡು ನಿಮಗೆ ನಮಗೆ ಒಂದು ಕಲ್ಪನೆ ಮಾಡಿದ್ರು, ಕೃಷ್ಣನ ಬಗ್ಗೆ ಆದ್ರೆ ಕೃಷ್ಣನ ಚಿತ್ರ ನಮ್ಮ ಮುಂದೆ ಬರಲೇಬೇಕು, ಶಿವನ ಬಗ್ಗೆ ಆಡಿದ್ರೆ ಶಿವ ನಮ್ಮ ಮುಂದೆ ಬರಲೇಬೇಕು.
ಹೌದು ಹೌದು
ಅದಕ್ಕೆ ಇದಕ್ಕೆಲ್ಲ ನಾವು ಒಂದು ಅದಕ್ಕೆ ಹೇಳಿದ ಋಷಿಮುನಿಗಳು ನಮಗೆ ಕೊಟ್ಟಂತ ಒಂದು ಕೊಟ್ಟಂತ ಇಂಥ ಒಂದು ದೊಡ್ಡ ಆಸ್ತಿ ಇದೆಯಲ್ಲ ಈ ಆಧ್ಯಾತ್ಮ ಸಂಪತ್ತು, ಇದು ನಮಗೆ ನಾವು ನಾವು ಋಣಿಗಳಾಗಿರ್ಬೇಕು. ನಾವು we should be grateful to all those. ಏನ್ ಹೇಳಿದವರು ಅವ್ರನ್ನ ಏನು ಅವರು ಒಂದು ಸತ್ಯವನ್ನ ತಿಳ್ಕೊಂಡಂತ ಅಂತ ನಮ್ಮ ಗ್ರೇಟ್ ಪೂರ್ವಜರು. ನೀವು ಏನ್ ಹೇಳಿ ನಮಗೆ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ, ನಾವೇನು ತಿಳ್ಕೊಳ್ಳಿಕ್ಕಿಲ್ಲ, ಅದನ್ನು ಕಂಪ್ಲೀಟ್ ಫಾಲೋ ಮಾಡಿದ್ರೆ ಸಾಕು. ಒಂದು ಭಗವದ್ಗೀತೆಗೆ ಪ್ರಸ್ಥಾನ ತ್ರಯಗಳಲ್ಲಿ ನಾವು ಹಾಗೆ ಎಲ್ಲ ಹೇಳೋದು, ಉಪನಿಷತ್ತು, ಬ್ರಹ್ಮಸೂತ್ರ ಮತ್ತೆ ಭಗವದ್ಗೀತೆ, ಇದು ಮೂರು ನಮ್ಗೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳೋದು.
ಹೌದು.
ನಾನು ಯಾರು ನಾನು ಯಾರು ಅಂತ ತಿಳ್ಕೊಂಡು ಕ್ವಶನ್ ಹಾಕಿ ಹಾಕಿ ನಾನು ಅದೇ ಪರಮಾತ್ಮ ಸ್ವರೂಪ ಅಂತ ಅಲ್ಲಿ ಬರ್ತದಲ್ಲಿ ಮೂಲ ಹ್ಮ್ ತತ್ವಮಸಿ ಅಲ್ಲಿ ಬರ್ತದೆ.
ತತ್ವಮಸಿ.
ಈ ಸಂಗೀತದಿಂದ ಎಲ್ಲವೂ ಸಾಧ್ಯ. ಈಗ ತ್ಯಾಗರಾಜರು, ಪುರಂದರದಾಸರು, ಮೀರಾಬಾಯಿ ಇರ್ಬೋದು, ಇವರೆಲ್ಲ ಭಗವಂತ ನೋಡಿಬಿಟ್ಟಿದ್ದಾರೆ. ಅವ್ರಿಗೆ ಆ ಅನುಭವ ಆಗ್ಲೇಬೇಕು, ಇಲ್ಲದ್ರೆ ಅಂತ ರಚನೆಗಳು ಹೇಗೆ ಬರುವುದು ಹೇಗೆ ಸಾಧ್ಯ? ಆದದ್ದೆಲ್ಲ ಒಳಿತೇ ಆಯಿತು.
ಹೌದು
ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರ ಎನ್ನುತ್ತಲ್ಲಿದ್ದೆ ಅಂತ ಕನಕದಾಸರು ಹೇಳ್ಬೇಕಾದ್ರೆ ಅವರಿಗೆ ಈ ಅನುಭವ ಆಗದಿದ್ದು ಬರ್ಲಿಕ್ಕೆ ಸಾಧ್ಯ ಇದೆ ಅಂತ ರಚನೆಗಳು.
ಹೌದು.
ಪವಮಾನ ಪವಮಾನ ಜಗದ ಪ್ರಾಣ ಅಂತ ಆ ತರ ಸಾಹಿತ್ಯ ಬರಬೇಕಾದ್ರೆ ವಿಜಯದಾಸರಿಗೆ ಅವರಿಗೆ ಆಂಜನೇಯನ ಅನುಗ್ರಹ, ಆಂಜನೇಯನವರು ವರ್ಚುವಲಿ ಅವರು ಒಂಥರ ಅವ್ರ ದರ್ಶನ ಆಗ್ಬೇಕಲ್ಲ, ಇಲ್ಲದ್ರೆ ಆ ತರ ಬರ್ಲಿಕ್ಕೆ ಸಾಧ್ಯ ಇದೆ ಹರ್ಷ.
ಅವರು ನೋಡಿ ನಮಗೆ ತೋರಿಸಿ ತೋರಿಸ್ತಿದ್ದಾರೆ.
ಆ ನಾನು ಅದಕ್ಕೆ ಹೇಳುದು, ಯಾವುದೇ ಒಬ್ಬ ಕಲಾವಿದ, ಯಾವುದೇ ಗಾಯಕ ಹೇಳಿದ್ದನು, ಸಾಹಿತ್ಯವನ್ನು ಬಹಳಷ್ಟು ಗಮನಿಸಬೇಕು ನಾವು. ಗಾಯಕ ಅಂದ್ರೆ ಗಾಯಕ ಗಾಯಕಿ ಎಲ್ಲ ಸೇರಿ ಸಾಹಿತ್ಯವನ್ನು ನಮಗೆ ಗೊತ್ತಿದ್ದಷ್ಟು.
ಹೌದು
ಈಗ ನಾನು ಇವನ್ನ ಕನ್ನಡಕ್ಕೆ ಸೀಮಿತ ಮಾಡೋದಿಲ್ಲ, ಕನ್ನಡ ನಾನು ಹೆಚ್ಚಾಡೋದು ಕನ್ನಡವೇ, ಜೊತೆಗೆ ನಾನು ಹಿಂದಿ ಆಡ್ತೇನೆ, ತಮಿಳು, ತೆಲುಗು, ಮಲಯಾಳಂ ಯಾವುದು ನನಗೆ ಅದ್ರಲ್ಲಿ ಆದಷ್ಟು ನನ್ನ ಸಾಹಿತ್ಯವನ್ನ ಗೊತ್ತಿರೋ ಅಂತ ತಿಳ್ಕೊಳ್ತೇನೆ ಅಥವಾ ತುಂಬಾ ಅಬ್ಸರ್ವ್ ಮಾಡಿ ಬರ್ಕೊಳ್ತೀನಿ ಹಾಡು ಬರೆಯೋ. ಈ ಬಾಲ್ಮೊಳ್ಳಿದೆಲ್ಲ ಕೇಳಿದ್ರೆ ಅಷ್ಟು ಕ್ಲಿಯರ್, ಅದು ಅಷ್ಟು ಕ್ಲಿಯರ್ ಆಗಿ ಸಿಗ್ತದೆ ನಿಮಗೆ. ತೆಲುಗು ಬೇಕಾದ್ರೆ ಬಾಲಮುರಳಿ ತೆಗೆದು, ಬಾಲಮುರಳಿ ಕನ್ನಡವನ್ನು ಅಷ್ಟು ಅಷ್ಟು ಶುದ್ಧವಾಗಿ ಆಡಿದ್ದಾರೆ. ದಾಸರ ಪದ ಎಲ್ಲ ಇದು ಮಾಡಿದ್ರೆ ಕೆಲವು ಸಣ್ಣ ಸಣ್ಣ ಮಿಸ್ಟೇಕ್ ಬರ್ಬೋದಲ್ಲ, ಬದರ್ ಟಂಗಲದ ಮಾತು ಅಂತ.
ಅದು ಸಹಜ ಬಿಡಿ.
ಹೌದು, ಈಗ ಮಲಯಾಳಂ ಬೇಕಾದ್ರೆ ಜೇಸುದಾಸ್ ಕರೆಕ್ಟ್ ಪ್ರೊನೌನ್ಸಿಯೇಷನ್ ನೋಡ್ಕೊಂಡ್ರೆ ಪಕ್ಕಾ ಸಿಕ್ಕಿಬಿಡ್ತದೆ ನಿಮಗೆ.
ಹೌದು.
ಅದಕ್ಕೆ ಸಾಹಿತ್ಯಕ್ಕೆ ದೊಡ್ಡವರೆಲ್ಲ ಅಷ್ಟೇ ಸಾಹಿತ್ಯಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಕೆಲವರು ಏನಾಗ್ತದೆ, ಸಾಹಿತ್ಯ ಸ್ವಲ್ಪ ಗಮನ ಕೊಡೋದು ಕಮ್ಮಿ ಆದ ಕೂಡಲೇ ಅದು ಅರ್ಥ ವ್ಯತ್ಯಾಸವೂ ಆಗ್ತದಲ್ಲ. ಮತ್ತೆ ನಮಗೆ ನಮ್ಮ ಸಂಗೀತದಲ್ಲಿ ಸಾಹಿತ್ಯ ಸಂಗೀತ ಎರಡೂ ಸಮಸಮಾಗಿ ಹೋಗ್ಬೇಕು ಅಂತ ಹೇಳೋದು ನಾನು.
ಒಂದು ಮಾತ್ರ ಕಾಲ ಆಚೆ ಈಚೆ ಆದರೂ ಬಹಳ ವ್ಯತ್ಯಾಸ ಆಗ್ತದೆ.
ಪ್ಯೂರ್ ಕ್ಲಾಸಿಕಲ್ ಹೌದು ಹೌದು ಹೌದು. ಈಗ ಅದು ಇದು ಇದರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನೆ, ನಗರಾಜ ಧರ ಅಂತಲೇ ಬಾಲಮುರಳಿ ನಿಲ್ಲಿಸ್ತಾರೆ ನಗಿಮೊಮ್ಮಲ್ಲಿ. ನಗರಾಜ ಅಂತ ತುಂಬಾ ಜನ ನಿಲ್ಲಿಸ್ತಾರೆ, ಅಲ್ಲಿಗೆ ಆಲಾಪ್ ಇದೆಲ್ಲ ಕೊಡ್ತಾರೆ ಸಂಗತಿಗಳೆಲ್ಲ. ಇವ್ರು ನಗರಾಜ ಧರ ಅಂತಲೇ ನಿಲ್ಲಿಸ್ತಾರೆ. ಅದು ಇದ್ರಲ್ಲಿ ಹೇಳ್ತಾರಲ್ಲ, ಶ್ರೀ ಚಾ ಮುಂಡೇಶ್ವರಿ, ಅದು ಬಿಡಿಸ
ಹೌದು, ಅಲ್ಲಿ ಒಂದು ಜಾಸ್ತಿ ಆಗ್ತದೆ.
ಸಾಹಿತ್ಯಕ್ಕೆ ಆದಷ್ಟು ಗಮನ ಕೊಡ್ಬೇಕು ಅಂತ, ಆದಷ್ಟು. ಮತ್ತೆ ಎಸ್ಪೆಷಲಿ ನಾವು ಕನ್ನಡಿಗರು, ನಮಗೆ ದಾಸರ ಪದ, ವಚನ ಇಂಥದ್ದೆಲ್ಲ ನಮಗೆ ಸಿಕ್ಕಿದ್ದು ದೊಡ್ಡ ಒಂದು ಸಂಪತ್ತು ಅದು. ಅದೇ ಹಾಡುವಾಗ ಅವರಾಗಿ ನಾವು ಪುರಂದರದಾಸರಾಗಿ ಅನುಭವಿಸ್ಬೇಕು, ಕನಕದಾಸರಾಗಿ ಅನುಭವ, ಬಸವೇಶ್ವರರಾಗಿ ನಾವು ವಚನ ತಿಳ್ಕೊಳ್ಬೇಕು ಅಂತ ಆ ಲೆವೆಲ್ಗೆ ನಾವು ಹೋದ್ರೆ ಸ್ವಲ್ಪ ಈ ಯಾವುದು ಯಕ್ಷಗಾನದಲ್ಲಿ ಅಥವಾ ನಾವು ನಾಟಕ ಇದೆ ಬೇರೆ ಕಲೆಗಳು ಹೇಳ್ತಾರೆ, ಸಿನಿಮಾದಲ್ಲಾಗಲಿ ಅಭಿನಯದಲ್ಲಿ ಪರಕಾಯ ಪ್ರವೇಶ ಅಂತ ಒಂದು ವರ್ಡ್ ಇದೆ ನೋಡಿ, ಅದು ಆ ಥರ ನಾವು ಹೋದ್ರೇ ಸಿಕ್ಕುದು. ಅಟ್ಲೀಸ್ಟ್ ಅದನ್ನು ಕಲ್ಪನೆ ಮಾಡಿಕೊಂಡು ನಾವು ಮತ್ತೆ ಸಹಜವಾಗಿರ್ಬೇಕಂತೆ. ಒಂದು ಕೃತಕವಾಗಿ ಅವನೋ ನಾ ಮಾಡಿಬಿಡ್ತೇನೆ ಅಜೆಂಡೆ ಬಿಡ್ತೀನಿ, ಇಲ್ಲ. You should be very, ನಿಮ್ಮ ವ್ಯಕ್ತಿತ್ವದಲ್ಲಿ ನಿಮ್ಮ ಸಂಗೀತದಲ್ಲಿ ಇರ್ಬೋದಲ್ಲಿ you should be very natural.
ಈಗ ಯೇಸುದಾಸ್ ಅವರೆಲ್ಲ ಹಾಡಿದ ಎಷ್ಟೋ ಕನ್ನಡದ ಹಾಡುಗಳಿದೆ, ಅವರು ಮಲೆ ಮಲಯಾಳಂನವರು ಅಂತ ಗೊತ್ತೇ ಆಗೋದಿಲ್ಲ.
ನಿಮ್ಮ ಮಾತಲ್ಲಿ ಹೇಗಿರ್ಬೋದು ಏ ಗೊತ್ತೇ ಆಗೋದಿಲ್ಲ. ಪಿ ಬಿ ಶ್ರೀನಿವಾಸ್ ಅಂತೂ ಕನ್ನಡ ಪ್ರೊನೌನ್ಸಿಯೇಷನ್ ಕೇಳಬೇಕಾದ್ರೆ ಅವ್ರದ್ದು ಕೇಳಬೇಕು.
ಹೌದು
ಎಸ್ ಪಿ ಅವರು ಎಂಥದ್ದು, ಅವರೆಲ್ಲ ಬೇರೆ ಭಾಷೆಯವರು ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ?
ಹೌದು, ಎಸ್ ಜಾನಕಿ ಅವರು ನಿಜ. ಈಗ ಎಷ್ಟೋ ಕನ್ನಡದ ಗಾಯಕರು ಹಾಡಿದ್ದು ಇವರು ಕನ್ನಡದವರು ಅಂತ ಅನುಮಾನ ಬರ್ತದೆ.
ಅಯ್ಯೋ, ಇವರದ್ದೆಲ್ಲ ದೇಶ ಅವ್ರು ಅಷ್ಟು ಪಕ್ಕ ನೋಡ್ಕೊಂಡು ಆಡ್ತಾರೆ.
ಹೌದು
ಬಹಳ ಪಿ ಬಿ ಶ್ರೀನಿವಾಸ್ ಅಂತೂ ಆ ಕನ್ನಡ ಅವ್ರದ್ದು ಕೇಳಬೇಕು. ಅಯ್ಯೋ ದೇವ್ರೆ, ಎಂಥದ್ದು ಈಗ ನಾ ನಾವೇ ನಾವು ಆಡುವ ನುಡಿಯೇ ಕನ್ನಡ ನುಡಿ, ಎಷ್ಟು ಅದು. ಎಸ್ ಪಿ ಅಷ್ಟೇ, ಜೇಸುದಾಸ್ ಅಷ್ಟೇ, ಇವರೆಲ್ಲ ಎಷ್ಟು ಜಾನಕಿಯಮ್ಮರು, ಸುಶೀಲಮ್ಮ ಎಂಥದ್ದು.
ಹೌದು.
ಇಲ್ಲಾಂದ್ರೆ ಅಷ್ಟು ವರ್ಷ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅವರು. ಅಷ್ಟು ವರ್ಷ ಅವರು ಆಳಿದ್ರಲ್ಲ ಫಿಲಮ್ ಇಂಡಸ್ಟ್ರಿಯನ್ನು, ಪ್ಲೇಬ್ಯಾಕ್ ಸಿಂಗಿಂಗ್ ಅಲ್ಲಿ ಆಳಿದ್ರಲ್ಲ.
ಹೌದು ಹೌದು.
ಈಗ ಜೇಸುದಾಸ್ ಆಡಿದ ಹಾಡನ್ನು ಮರೀಲಿಕ್ಕೆ ಸಾಧ್ಯ ಇದೆಯಾ? ಎಸ್ ಪಿ ಹಾಡಿದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ? ಎಷ್ಟು ಸಾವಿರ ವರ್ಷ ಆದ್ರೂ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಯೇಸುದಾಸ್ ಅವರು ಹಾಡಿದ ಮಲೆಯ ಮಾರುತದ ಹಾಡುಗಳೆಲ್ಲ ಎಂಥ ಹಾಡುಗಳು ಚಲನಚಿತ್ರದ್ದು.
ಎಲ್ಲೆಲ್ಲೂ ಸಂಗೀತವೇ, ಎಲ್ಲೆಲ್ಲೂ ಸೌಂದರ್ಯವೇ, ನೋಡಿ ಕೇಳುವ ಕಿವಿ ಸಾರಮತಿ.
ಸಾರಮತಿ ಅಲ್ಲ ಸರ್?
ಎಸ್, ನೀವು ಬಿಡಿ, ನೀವು ಕೇಳುವ ಕಿವಿಗಿರಲು ನೋಡುವ ಕಣ್ಣಿರಲು, ಅಯ್ಯೋ ಸರಿಗಮಪ ಪದನಿ ಸರಿಗಮ ಮಗದ ನಿರಮ ಪದ ನಿರ ಮಗ ಸರಿಗ ಮಗ ಸ, ಕೇಳುವ ಕಿವಿಗಿರಲು ನೋಡುವ ಕಣ್ಣಿರಲು ಎಲ್ಲೆಲ್ಲೂ ಸಂಗೀತ ನಿಸ ನಿ ಸರಿಗ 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 ಮ ಪದ ಮನಿ ದ ನಿ ದ ನಿ ದ ನಿ ಸರಿಗ ಮ ದ ನಿ ನಿ the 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 ಮ ಮ ಮ ಗ ಗ ಗ ಸ ಸ ಎಲ್ಲೆಲ್ಲೂ ಸಂಗೀತವೇ ಮಾ ಪದ ಮ ಪ. ಅದ ಈ ಹಾಡಂತೂ ನನ್ನ ಜೀವ, ನನ್ನ ಹೃದಯದಲ್ಲಿರುವ ಹಾಡು ಹರ್ಷ ಇದು.
ನನಗೂ ತುಂಬಾ ಇಷ್ಟದ ಹಾಡದು.
ಹ್ಮ್. ನೀವು ನೀವು ಸಂಗೀತ ಚೆನ್ನಾಗಿ ಕಲ್ತಿದ್ರಿಂದ ಗೊತ್ತಾಗ್ತದೆ ನನಗೆ. ನೀವು ಸಾರಮತಿ
ಇಲ್ಲ ಸರ್, ನಾನು ಕಲಿತಿಲ್ಲ, ಕೇಳಿ ಕೇಳಿ ಇಷ್ಟ.
ಸಾರಮತಿ ಬ್ಯೂಟಿಫುಲ್ ರಾಗ. ರಾಗ ನೋಡಿ, ಎಲ್ಲ ರಾಗಗಳು ಚಂದ, ಕೆಲವು ರಾಗಗಳು ಬಹಳ ಬೇಗ ಅಪೀಲ್ ಆಗೋದು ಅಂತ ರಾಗಲಿ this is one of them.
ಹೌದು ಹೌದು
Saramati ಪದ ನಿ ಸರಿ ಗ ಮ ಗ ಸ ನಿ ದ ಮ ಪದ ಮ ಪದ ನಿ ದ ಮ ಗ. ಹೋಗುವಾಗ ನಟ ಬೇರೆ ಸರಿ ಗ ಮ ಪದ ನಿ ಸ ಆರೋಹಣ, ಸಾ ನಿ ದ ಮ ಗ ಸ ಬರುವಾಗ ಮಾಲಕವಂಶ ಹಿಂದೋಣ ಸರಿ ಗ ಸ ರಿ ಗ ಮ ಪ ಧ ಮ ಪದ ನಿ ಸ ಆ ನ ಆ ನ ನ ಆ ಧ ಹರಿ.
ಸರ್, ಈ ಸಂದರ್ಭದಲ್ಲಿ ನಾನು ಒಂದು ನೆನಪು ಮಾಡ್ಕೊಳ್ಬೇಕು. ನಾನು ತುಂಬ ಚಿಕ್ಕವನಿದ್ದಾಗ ನಿಮ್ಮದೊಂದು ಕ್ಯಾಸೆಟ್ ಕೇಳುತ್ತಿದ್ದೆ, ಅವಾಗ ತಗೊಂಡಿದ್ದೆ, ಶ್ರೀನಿವಾಸ ಎನ್ನ ಪಾಲಿಸು ಅಂತ.
ಹ್ಮ್
ತುಂಬ ಆ ಕಾಲದಲ್ಲಿ ಇಷ್ಟ ಆಗಿತ್ತು.
ಓ ಅದು ನನಗೂ ಪ್ರಿಯವಾದ ಕ್ಯಾಸೆಟ್ ಅದು ಹರ್ಷ.
ನಾನು ತುಂಬ ಚಿಕ್ಕವನಿದ್ದಾಗ ತಗೊಂಡದ್ದು.
ಏನಂದ್ರೆ
ಅವಾಗ ವಾಕ್ಮ್ಯಾನ್ ಮತ್ತು ಟೇಪ್ ರೆಕಾರ್ಡ್ನಲ್ಲಿ ಕೇಳೋದು, ಬಹಳಷ್ಟು ಸಲ ಕೇಳ್ತಿದ್ದೆ ಅದನ್ನು.
<laughs> ಅದರಲ್ಲಿ ಇರೋ ಎಲ್ಲ ಹಾಡುಗಳು ಅಷ್ಟೇ. ಅದೊಬ್ರು ನನ್ನ ಫ್ರೆಂಡು, ಅವ್ರದ್ದೊಂದು ಟೀಮ್ ಇತ್ತಾಗ, ದಶಮಿ ಮ್ಯೂಸಿಕ್ ಟೀಮ್ ಅವರು, ಅವ್ರದ್ದೊಂದು ಕ್ಯಾಸೆಟ್ ಪ್ರೊಡ್ಯೂಸರ್ಸ್ ಟೀಮ್ ಅದು.
ಹಾಂ,
ಅವರೇ ಹಾಡು ಎಲ್ಲ ನಾವು ಡಿಸ್ಕಸ್ ಮಾಡಿ ಪ್ರತಿಯೊಂದು ಎಂಟು ಹಾಡಿದೆ ಅದರಲ್ಲಿ. ಬಿಗಿನ್ಸ್ ವಿತ್ ಶ್ರೀನಿವಾಸ ನೀನೆ ಪಾಲಿಸು, ಅದು ಆನಂದ ಭೈರವಿ ರಾಗದಲ್ಲಿ, ಮತ್ತೆ ಕಂಡೆ ಕಂಡೆ ಸ್ವಾಮಿಯ ರೇವತಿ ರಾಗದಲ್ಲಿ ಎಲ್ಲ ಅವರು. ಮತ್ತೆ ತಿಳಿಯದವ ನಿನ್ನಾಟ ಕಲ್ಯಾಣಿಯಲ್ಲಿ ಯಮನ್ ರಾಗದಲ್ಲಿ. ಬ್ಯೂಟಿಫುಲ್ ಹಾಡುಗಳು, ಬ್ಯೂಟಿಫುಲ್ ಲಿರಿಕ್ಸ್. ಅದೇ ನನಗೂ ಇವತ್ತಿಗೂ ಅಷ್ಟೇ, ನನಗೆ one of my memorable projects ಅದು. ಶ್ರೀನಿವಾಸ ನೀನೇ ಪಾಲಿಸು ಶ್ರುತ ಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಇದು ಅಷ್ಟೇ ಬಹಳ ಇಷ್ಟವಾದ ರಾಗಗಳಲ್ಲಿ ಒಂದು ನನಗೆ ಆನಂದ ಬರೀ. ಗಮಪ ಗರಿಗ ನೋಡಿ, ಆ ಗಮಕ ಹಾಗೆ ಬಂದ್ರೆ ಆನಂದ ಬರುತ್ತೆ.
ಹೌದು ಹೌದು,
ಗಮ ಪಮ ಗರಿ ಸ ಪಲುಕೆ ಬಂಗಾರ ಮಯನ ಕೋದಂಡ ಪಾಣಿ ಪಲುಕೆ ಬಂಗಾರ ಮಾಯೇನ ಬಳೆ ಬಂಗಾರವಾಯಿತು. ಸೋಬಾನ ಸೋಬಾನ ಸೋಬಾನವೇ ತದರಿನ ಆನಂದ ಬೇರೆ ಇವತ್ತು. ಎಂತ ಚಂದದ ರಾಗ, ಒಂದೊಂದು ಒಂದೊಂದು ರಾಗ ದೇವತೆ ಅಂತ ಕಾಣ್ತಾರೆ ರಾಗ. ಹಿರಿಯರು ಹೇಳ್ತಾರೆ ಅದು, ಈ ಒಂದೊಂದು ರಾಗ ಅದು ದೇವತೆ. ಈ ದೊಡ್ಡ ದೊಡ್ಡವರಿಗೆಲ್ಲ ರಾಗಾಲಾಪನೆ ಮಾಡುವಾಗ ಅವ್ರಿಗೆ ದೇವಿ ಪ್ರತ್ಯಕ್ಷ ಆಗ್ತಾಳೆ ಅಂತ ಕಾಣ್ತದೆ ನನಗೆ.
ನಿಜ
Literally they see, virtually they see God, goddess. ಒಂದೊಂದು ರಾಗ ಒಂದೊಂದು ದೇವತೆ ಅಂತ ತಿಳ್ಕೊಳ್ಬೋದು, ಒಂದು ರಾಗ ಕೂಡ.
ನಿಜ
ಆ ಸಿಸ್ಟಮ್ ಹಾಗಿದೆ. ಈಗ ಹಿಂದೂಸ್ತಾನದಲ್ಲಿ ಒಂದು ಹತ್ತು ತಾಟ್ ಇಟ್ಕೊಂಡು ಹೋಗುತ್ತೆ. ಕರ್ನಾಟಕದಲ್ಲಿ ಎಪ್ಪತ್ತೆರಡು ಮೇಳಕರ್ತ ರಾಗ, ಅದನ್ನು ಜನ್ಯ, ಅದು ಜನಕ ರಾಗಗಳು, ಜನ್ಯ ರಾಗಗಳು, ಸಾವಿರಾರು ರಾಗಗಳು. ಎರಡು ಸಿ ಯಾವುದ್ರಲ್ಲೇ ಇರ್ತದೆ ರಾಗಗಳ ಸಂಖ್ಯೆ ನಮ್ಗೆ ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅಸಂಖ್ಯ, ಸಾವಿರಾರು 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 ರಾಗಗಳು. ಒಂದರ ಹಾಗೆ ಒಂದಿಲ್ಲ ನೋಡಿ, ಸ್ವಲ್ಪ ಆದ್ರೂ ವ್ಯತ್ಯಾಸ ಇರಲೇಬೇಕಲ್ಲ, ಒಂದು ನೋಟಲ್ಲಾದ್ರೂ ವ್ಯತ್ಯಾಸ ಇರಲೇಬೇಕು.
ನಿಜ. ಇರೋದು ಕೆಲವೇ ಸ್ವರ ಆದರೂ ಅದು ಸಾಗರದಷ್ಟು.
ಹಾ, ಸಾಗರವೇ ಒಂದು ಅರ್ಥ ಮಾಡಿಕೊಳ್ಳಿ ಸಾಧ್ಯ ಇಲ್ಲ. ಒಂದೇ ಸ್ವರಗಳಿದ್ರೂ ಕೂಡ ಅದರ ಆ ಗಮಕದಲ್ಲಿ ವ್ಯತ್ಯಾಸ ಒಂದು ಬೇರೆ ರಾಗ ಆಗಿಬಿಡ್ತದೆ ಕೆಲವು, ಆ ಥರದ್ದೆಲ್ಲ ಅದು.
ಹೌದು.
ಹಾಗಾಗಿ ಏನು ವಿಚಿತ್ರ.
ಮೋಹನ ಶಿವರಂಜಿನಿ ಸ್ವಲ್ಪ ಸ್ವಲ್ಪದಲ್ಲೇ ವ್ಯತ್ಯಾಸ.
ಹ್ಮ್ ಮತ್ತೆ ನಿಮಗೆ ನೋಡಿ, ಸಂಗೀತದಲ್ಲಿ ನೀವು ಖುಷಿಯಾಗಿರುವಾಗಲೂ ಹಾಡ್ಬೋದು, ತುಂಬಾ ಬೇಸರಲ್ಲಿರುವಾಗಲೂ ಹಾಡ್ಬೋದು. ನಿಮಗೊಂದು ಏನೋ ಒಂದು ಮನಸ್ಸಿಗೆ ರಿಲ್ಯಾಕ್ಸ್ ಆಗಿಬಿಡ್ತದೆ.
ಪ್ರಿಯ ವೀಕ್ಷಕರೇ, ಶ್ರೀಯುತ ಶಶಿಧರ್ ಕೋಟೆಯವರ ಜೊತೆಗಿನ ಮಾತುಕತೆಯ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.